ಪಿಕಪ್ ಯಾವುದಪ್ಪ? ಇನ್ಸ್ಟಾಮಾರ್ಟು ಬೇಡ, ದೊಡ್ಡ ತಲೆನೋವು ಇದು. ಸೊ ಫೈನಲಿ ಆರ್ಡರ್ ಬಿತ್ತು, ಇನ್ಸ್ಟಾಮಾರ್ಟಿಂದ ಬಿದ್ದೈತೆ, ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ. ಎಲ್ಲಿಗೆ? ಅತ್ತಿಗುಪ್ಪೆ, ಕೆಂಪಾಪುರ ಅಗ್ರಹಾರಕ್ಕೆ. ಬನ್ನಿ ಹೋಗೋಣ. ಓಕೆ, ಆಫ್ ಮಾಡಿದ್ದೀನಿ. ಇದೆ ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಬಂದಾಯಿತು.
ನೋಡ್ರಿ, ಸ್ವಿಗ್ಗಿ ಇನ್ಸ್ಟಾಮಾರ್ಟಿಗೆ ಆರ್ಡರ್ ತೊಗೊಂಡಿದ್ದನ್ನಲ್ಲ, ಡ್ರಾಪ್ ಲೊಕೇಶನ್ ಪಿಕಪ್ ಲೊಕೇಶನ್ಗೆ ಬಂದಿದ್ದೀನಿ. ಸ್ವೈಪ್ ಮಾಡ್ತಾ ರೀಚ್ ಆಗಿದ್ದೀನಿ ಅಂತ ಪ್ಲೀಸ್ ರಿಟರ್ನ್ ಆಫ್ಟರ್ 2 seconds ಅಂತಿದೆ. ಇದೇ ದೊಡ್ಡನ್ನು ತುಂಬ ಸಲ ರಿಫ್ರೆಶ್ ಕೂಡ ಮಾಡಾಯಿತು. ನೋಡೋಣ ಈಗ ಆಗುತ್ತಾ ಅಂತ. Order list refresh ಇದೆ. Unable to mark arrive, please try again. Unable to mark arrive, please try again. ಹಿಂಗಾದರೆ ಏನು ಮಾಡೋಣ? ಇದಕ್ಕೆ ಒಂದೊಂದು ಟೈಮ್ ಇನ್ಸ್ಟಾಮಾರ್ಟಿಗೆ ಆರ್ಡರ್ ಪಿಕ್ ಮಾಡಲ್ಲ. ಏನು ಮಾಡೋದು? ಇವ್ರನ್ನ ಕೇಳೋಣ.
ಹಾಂ, ಇದ್ಯಾಕೋ ಅನೇಬಲ್ ಟು ಸ್ವೈಪ್ ಅರೈವ್ಡ್ ಅಂತ ಬರ್ತೈತೆ. ಅದು ಇದು ಅರೈವ್ಡ್ ಅಂತ ಕೊಡೋಕ್ಕಾಗ್ತಾಯಿಲ್ಲ, ಪಿಕ್ ಆಗಿಲ್ಲ. ಏನದು ಆ್ಯಪ್ ಇಶ್ಯೂನಾ?
ಇಂಟರ್ನೆಟ್ ಕನೆಕ್ಷನ್ ಬರೋಲ್ಲ.
ಕೊಡು, ಚೆಕ್ ಮಾಡ್ತೇನೆ.
ಹಾಂ, ಅದಕ್ಕೆ.
ಆಯಿತಾ?
ಇಂಟರ್ನೆಟ್ ಪ್ರಾಬ್ಲಮ್ ಇದೇನಪ್ಪ ಇಂಟರ್ನೆಟ್ ಪ್ರಾಬ್ಲಮ್ ಅಂತ ನೋಡೋಣ.
11 11 11.
ಏನೋ ಇಂಟರ್ನೆಟ್ ಪ್ರಾಬ್ಲಮ್ ಅಂತಿದ್ರು, ಈಗ ನೋಡೋಣ. ಹಾಟ್ಸ್ಪಾಟ್ ಕನೆಕ್ಷನ್ ಮಾಡ್ಕೊಂಡಿದ್ದೀನಿ. ಇಲ್ಲ, ಈಗಲೂ ಅದೇ ಥರ ಬರ್ತಿದೆ. ಏನು ಇಂಟರ್ನೆಟ್ ಪ್ರಾಬ್ಲಮ್ ಏನೋ. ಸೊ ಆರ್ಡರ್ ಕ್ಯಾನ್ಸಲ್ ಮಾಡಿಸ್ಲೇಬೇಕು ಇದನ್ನು, ಇಲ್ಲಾಂದರೆ ಆಗಲ್ಲ. Contact support cancel due to bike issue. Please refresh. ಇನ್ನೊಂದು ಕೊಡೋಣ, ನೋಡೋಣ ಇನ್ನೊಂದು ಸಲ. ಆಗ್ತಾಯಿಲ್ಲ, ಇದೇ ಥರ ಬಿಟ್ಟೋಗೋದು ಬೇಡ. Yes, your partner your order cancel, please refresh the app. Okay, ಆಗಿರ್ಬೋದು. ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ಡ್ ಅಂತ ತೋರಿಸುತ್ತಾ, ಕ್ಯಾನ್ಸಲ್ ಆಗಿಲ್ಲ. ಏನು ಮಾಡೋಕ್ಕಾಗಲ್ಲ ಗೈಸ್, ಕ್ಯಾನ್ಸಲ್ ಆಗೋವರೆಗೂ ಹಂಗೆ ಕಾಯ್ತಾ ಇರಬೇಕು. ಆಗಲ್ಲ, ನಾವು ಹೋಗೋಕ್ಕಾಗಲ್ಲ. ಅಲ್ಲಿ ಚೆಕ್ ಮಾಡ್ತಾ ಇದ್ದಿದ್ದ ಅಣ್ಣಂಗೆ ಒಂದು ನಿಮಿಷಕ್ಕೆ ತಲೆ ಕೆಟ್ಟೋದು, ಇದು ಯಾಕೆ ಹಿಂಗೆ ಆಗ್ತೈತೆ ಅಂತ. ಇದಾಗಲ್ಲ, ಆಗೋ ವಿಷಯ ಅಂತೂ ಅಲ್ವೇ ಅಲ್ಲ ಇದು.
ಓಕೆ ಗೈಸ್, ಇದಂತೂ ಆಗ್ತಾಯಿಲ್ಲ. ಕ್ಯಾನ್ಸಲ್ಗೆ ಅಂತ ಟಿಕೆಟ್ ರೈಸ್ ಮಾಡಿದ್ರು ಇವ್ರು ಕ್ಯಾನ್ಸಲ್ ಮಾಡಿಲ್ಲ. ಈ ಆರ್ಡರ್ ನೋಡೋದು ಹೆಂಗೆ ಇದೆ, ಎಲ್ಲೂ ಕಸ್ಟಮರ್ ನಂಬರ್ ಕೂಡ ಇಲ್ಲ. ಇದು ಕಾಲ್ ಸೆಲ್ಲರ್ಗೆ, ಅಂದರೆ ಪಿಕಪ್ ಲೊಕೇಶನಲ್ಲಿ ಮಾತ್ರ ಇದು ಕಾಲ್ ನಂಬರ್ ಇರೋದು. ಕಸ್ಟಮರ್ ಕೇರ್ ಕನೆಕ್ಟ್ ಮಾಡಿ, ಕಾಲ್ ಮೀ ಅಂತ ಮೆಸೇಜ್ ಹಾಕಿದ್ರು ಅವ್ರು ಕಾಲ್ ಮಾಡಲ್ಲ. ಇದಂತೂ ಗೊತ್ತಿರೋ ವಿಷಯ. ರೆಸ್ಪಾನ್ಸೇ ಇಲ್ಲ. ಆದರೆ ಕಸ್ಟಮರ್ ಏನು ತಿಳ್ಕೊತಾರೆ, ನಾವೇನೋ ಫಿನಿಶ್ ಮಾಡ್ಕೊತಾ ಇದು ಮಾಡ್ತಾಯಿದ್ದೀವಿ ಅನ್ಕೊಂತಾರೆ. ಹಿಂಗೆ ಐಡಿಗಳು ಇರ್ತವೆ. ಕಾಲ್ ಮಾಡಿದ್ದೀನಿ, ನೋಡೋಣ. ಈ ನಂಬರ್ ಸ್ಟೋರ್ ಮ್ಯಾನೇಜರ್ಗೆ ಹೋಗಿದೆ ಕಾಲು. ಇದೊಂದು ಗೋಳು ಹಾಕಿದ್ದೀನಿ, ನನ್ನ ಬೈಕ್ ಇಶ್ಯೂ ಅಂತಲೇ ಹಾಕಿದ್ದೀನಿ, ನೋಡೋಣ. Dear partner, your order has been cancel, please refresh the app and check again. ನೋಡಿ, ಈಗಲೂ ಕ್ಯಾನ್ಸಲ್ ಆಗಿರಲ್ಲ ಬೇಕಾದ್ರೆ. ಈಗ ಈಗ ಕ್ಯಾನ್ಸಲ್ ಆಯಿತು. ಫ್ರೆಂಡ್ಸ್, ಹೆಂಗೋ ಆಫ್ಲೈನ್ ಆದೆ. ಬಾಯ್ ಎಲ್ರಿಗೂ. ನನ್ನ ಅರ್ನಿಂಗ್ಸ್ ತೋರಿಸ್ಬಿಡ್ತೀನಿ ಮತ್ತೆ. ಇದು ನನ್ನ ಅರ್ನಿಂಗ್ಸು 181. ಎಷ್ಟು ಆರ್ಡ್ರಿಗೆ? Current earnings for 3 orders 181 ರೂಪಾಯಿ. ಇದೆಲ್ಲ ಸಾಕಾಗುತ್ತೆ ಅಂತ ಕೇಳಿದ್ರೆ ಸಾಕಾಗಲ್ಲ. ಬನ್ನಿ, ಇವಾಗ ಹೋಗ್ತಾ ಹೇಳ್ಕೊ ಹೋಗ್ತೀನಿ.